Today's match definitely will be very ಒಂಥರ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಥರ ಇರುತ್ತೆ ಈ ಸಲ. ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
RCBನ ಬೆಂಗಳೂರಿಗೆ ಗೆಲ್ಬೇಕು, IPL first ಬರಬೇಕು. ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಶಿಪ್ಪಲ್ಲಿ ಅವರೇ ಗೆಲ್ಬೇಕು, 100% ಅವರೇ ಗೆಲ್ಲಬೇಕು.
18 ಓವರು, ಜೆರ್ಸಿ ನಂಬರ್ 18, ಇವತ್ತು ಡೇಟ್ ಕೂಡ 18, ಹೊಡೆಯೋದಂತೂ ಫಿಕ್ಸು.
ಈ ಸಲ ಕಪ್ಪು ನಮ್ದೇ.
ಆಲ್ರೆಡಿ 2 ವರ್ಷ ಬ್ಯಾನ್ ಆಗವ್ರೆ. ಇವತ್ತಂತೂ ನಾವು ಅವ್ರನ್ನ ಓಡಿಸ್ತೀವಿ ಮನೆಗೆ, 100% ಓಡಿಸ್ತೀವಿ.
2024 ನಮಗೆ ಭಾರಿ ಲಕ್ಕಿ ಇದೆ. ಆಕ್ಚುಲಿ ಆಲ್ರೆಡಿ ವುಮೆನ್ ಅಲ್ಲಿ ವಿನ್ ಆಗಿದ್ದೀವಿ, ಮೆನ್ ಅಲ್ಲಿ ವಿನ್ ಆಗುವಂತ ಎಲ್ಲ ಲಕ್ಷಣಗಳು ಇದೆ.
CSK ಇವತ್ತು ಮ್ಯಾಚ್ ಗೆಲ್ಲಲ್ಲ. ಈ CSK ಫ್ಯಾನ್ಸ್ಗಳು ಅವ್ರ ಹೋಪ್ಸ್ಗಳನ್ನ ಬಿಟ್ಕೊಡಲ್ಲ. ನಾವು CSK ಫ್ಯಾನ್ಸ್ಗಳಿಗೆ ಉರ್ಸೋದು ಬಿಡಲ್ಲ. ಮತ್ತೆ ಏನ್ ಹೇಳಿ, CSK GSK ಯಾಕೆ? ಸೊ ಈ ಸಲ ಕಪ್ ನಮ್ದೆ. ನಮ್ಗೆ ಅಷ್ಟಿದ್ರೆ ದೇವ್ರು ಒಳ್ಳೇದ್ ಮಾಡ್ತಾನೆ, ಇನ್ನೇನ್ ಬೇಕು ಹೇಳಿ.
RCB vs CSK match ನಡೀತಾ ಇದೆ. ನಮ್ಮ ಜೊತೆ RCB fans ಇದ್ದಾರೆ. ಅವ್ರು ಏನು ಹೇಳ್ತಾರೆ, ಅವ್ರ ರಿಯಾಕ್ಷನ್ ಹೇಗಿದೆ ಕೇಳೋಣ ಬನ್ನಿ. RCB vs CSK ನಡೀತಾ ಇದೆ, ಯಾರಿಗೆ ಸಪೋರ್ಟ್ ಮಾಡ್ತೀರಾ ನೀವೆಲ್ಲರೂ?
ನಾವು ಪಕ್ಕ RCBನೇ.
ಯಾಕೆ RCB? CSK support ಮಾಡಲ್ವಾ? ಇನ್ನು ಬೆಂಗಳೂರು ಅಂತಾನೆ RCBನಾ ಹಿಂಗೆ?
ಇಲ್ಲ ಸರ್, ಫಸ್ಟ್ ಸೀಸನ್ ಇಂದನೂ ಬೆಂಗಳೂರು ಅಂತ RCBನೇ ಸಪೋರ್ಟ್ ಮಾಡ್ತಿರೋದು. ಇನ್ನು ಮುಂದೆನೂ RCBನೇ ಸಪೋರ್ಟ್ ಮಾಡೋದು ನಾವು.
ಈ ಸಲ ಧೋನಿ ಅವರು ಈ ವರ್ಷ ರಿಟೈರ್ಮೆಂಟ್ ಅಂದರು, ಹೋದ ವರ್ಷನೂ ಅಂದರು, ಮುಂದಿನ ವರ್ಷನೂ ಅದೇ ಅನ್ಕೊಂಡು ಮ್ಯಾಚ್ ಆಡ್ತಾರಾ ಹಿಂಗೆ?
ಇಲ್ಲ ಇಲ್ಲ, ಇದು ಲಾಸ್ಟ್ ಆಗ್ಬೋದು ಧೋನಿ. ಇದು ಅವ್ರಿಗೂ ಏಜ್ ಫ್ಯಾಕ್ಟರ್ ಇದೆ. ಬಟ್ ಧೋನಿ ಅಂದರೆ ಎಲ್ರಿಗೂ ಇಷ್ಟನೇ. ಬಟ್ ನಮ್ಮ RCB cup ಗೆಲ್ಲಬೇಕು. ವಿರಾಟ್ ಕೊಹ್ಲಿ ಧೋನು ಇದ್ದಂಗೆನೆ ನಮಗೂ ಒಂದು ಕಪ್ ಬೇಕಿದೆ. ನಾವು ಇಷ್ಟು ವರ್ಷ ವೆಯ್ಟ್ ಮಾಡಿದ್ದೀವಲ್ಲ, ಈ ಸತಿ ನೋಡಬೇಕು, ಚಾನ್ಸಸ್ ಇದೆ. ಬಟ್ ಇವತ್ತಿನ ಮ್ಯಾಚ್ ಇಂಪಾರ್ಟೆಂಟ್. ಎಷ್ಟೇ ಮಳೆ ಬಂದ್ರೂ ಮ್ಯಾಚ್ ನಿಲ್ಲಲ್ಲ ಅನ್ಕೊಂಡಿದ್ದೀವಿ. RCBಗೆ ಸಪೋರ್ಟ್ ಕಾಯ್ತಾ ಇದೀವಿ ಟೈಮ್ ಮ್ಯಾಚ್.
18 ಓವರು, 18 ಓವರು, ಜೆರ್ಸಿ number 18, ಇವತ್ತು ಡೇಟ್ ಕೂಡ 18, ಹೊಡೆಯೋದಂತೂ ಫಿಕ್ಸು.
ಈ ಸಲ ಕಪ್ಪು ನಮ್ದೇ. ಅಂದ್ರೆ
ನಮಗೆ ಲಾಸ್ಟ್ ಮ್ಯಾಚ್ ನೋಡಿದಾಗ ಯಾಕೋ ರಾಜಸ್ಥಾನದ ಎದುರು ನೋಡಿದಾಗಲೇ ಯಾಕೋ ಅನುಮಾನ ಬಂದಿತ್ತು.
ಅವರ ಹಿಸ್ಟ್ರಿ
ಆಲ್ರೆಡಿ 2 ವರ್ಷ ಬ್ಯಾನ್ ಆಗವ್ರೆ. ಇವತ್ತಂತೂ ನಾವು ಅವ್ರನ್ನ ಓಡಿಸ್ತೀವಿ ಮನೆಗೆ, 100% ಓಡಿಸ್ತೀವಿ.
RCB fans ಆಗಿ ಒಂದು ಚೀರ್ ಅಪ್ ಮಾಡ್ಬೇಕಂದ್ರೆ RCB ಟೀಮ್ಗೆ ಏನು ಮಾಡ್ತೀರಾ?
ಕೊಹ್ಲಿ ಚೀರಪ್, ಕೊಹ್ಲಿ ಮತ್ತೆ ಈ ಸತಿ ನಮಗೆ ಮ್ಯಾಕ್ಸ್ವೆಲ್ ಮೇಲೆ ನಂಬಿಕೆ ಇದೆ. ಈ ಮ್ಯಾಚ್ ಆದ್ರೂ ಆಡ್ಕೊಂಡಪ್ಪ, ಇದೊಂದಾರು will Jacks ಬೇರೆ ಇಲ್ಲ. ಇನ್ do plus ಇದು ಏನಾರು ಇವತ್ತು ಆಮೇಲೆ ಮತ್ತೆ ನಮ್ಮ DK Dinesh Karthik ಎಲ್ಲರ ಮೇಲೂ ಹೋಪ್ ಇದೆ, ಸಿರಾಜ್ ಮೇಲೆ. ಫಸ್ಟ್ ಗೆಲ್ಲಿ, ಇವತ್ತು ಗೆದ್ರೆ ಸಮಾಧಾನ. ಇಲ್ಲಾಂದ್ರೆ ಯಾಕೆಂದ್ರೆ ನಮಗೆ ಚಾನ್ಸ್ ಇಲ್ಲ, ಇದೊಂದು ಲಾಸ್ಟ್ ಚಾನ್ಸ್ ಇದೆ. ಅದಕ್ಕೆ ಈ ಸತಿ ಕ್ಲಿಯರ್ ಆದ್ರೆ ಓಕೆ. ವುಮೆನ್ಸ್ ಅಲ್ಲಿ ಆಲ್ರೆಡಿ ಕಪ್ ಬಂದಿದೆ.
ಹೌದು.
ವುಮೆನ್ಸ್ ಕಪ್ ಬಂದಿದೆ, ಯಾರು ಮಾತಾಡಂಗಿಲ್ಲ RCB ಬಗ್ಗೆ ಒಂದು ಲೆಕ್ಕದಲ್ಲಿ. ಬಟ್ ಇದೊಂದು ಇದೆಯಲ್ಲ ಕೊರಗು, ಈ ಸತಿ ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಇದೀವಿ.
ಸೊ ಈ ಸಲ ಕಪ್ ನಮ್ದೇ ಅಂತೀರಾ ಪಕ್ಕ?
ಈ ಸತಿ ಕಪ್ ನಮ್ದೆ ಅಂತಲೇ ಇದೀವಿ, ಅಂತಲೇ ಇದೀವಿ ಪ್ರತಿ ಸಾರಿನೂ.
2024 ನಮಗೆ ಭಾರಿ ಲಕ್ಕಿ ಇದೆ. ಆಕ್ಚುಲಿ ಆಲ್ರೆಡಿ ವುಮೆನ್ ಅಲ್ಲಿ ವಿನ್ ಆಗಿದ್ದೀವಿ, ಮೆನ್ ಅಲ್ಲಿ ವಿನ್ ಆಗುವಂತ ಎಲ್ಲ ಲಕ್ಷಣಗಳು ಇದೆ.
ಅವ್ರು ಹೇಳಿದಂಗೆ 18 18 18 18 18 18 ಅದು ಯಾಕೋ ನಮ್ಗೆ ಇವತ್ತು ಫ್ಯಾಕ್ಟರ್ ಆಗುತ್ತೆ.
18 18.
ಇವತ್ತು ಮ್ಯಾಚ್ ಗೆದ್ರೆ ನಾವು ಕಪ್ ಹೊಡಿತೀವಿ.
ಪಕ್ಕ.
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 ಬಟ್ ಮಳೆ ಏನಾದ್ರು ಬಂದ್ರೆ ಏನಂತ ಗೊತ್ತಿಲ್ಲ, ಮಳೆ ಬರಬಾರ್ದು ಅಂತ ಕೇಳ್ಕೊತೀವಿ.
ಸಿಸ್ಟಮ್ ಇದೆಯಲ್ಲ,
ಬೆಳಿಗ್ಗೆಯಿಂದ ದೇವ್ರ ಹತ್ರ ಕೇಳ್ತಿರೋದು ಒಂದು, ಇವತ್ತೊಂದು ಮಳೆ ಬರೋದು ಬೇಡ ಸಂಜೆ ಅಂತ ಅಷ್ಟೇ.
ಮ್ಯಾಚ್ಗೋಸ್ಕರ ಕಾಯ್ತಾ ಇದೀವಿ. ಮಳೆ ಬಂದ್ರೆ ಸಬ್ ಏರ್ವೇ ಸಿಸ್ಟಮ್ ಇದೆ. ಇಲ್ಲ, ಈ ಸತಿ ಏನು ತೊಂದರೆ ಆಗಲ್ಲ. ಇವತ್ತು ಹೊಡೋದ್ರೆ ಕಪ್ ನಮ್ದೇ, ಬರ್ದಿಟ್ಕೋಬೇಕಷ್ಟೇ ಎಲ್ಲರೂ.
ಸೊ ಇದಿಷ್ಟ ಆಗಿತ್ತು RCB fans ಅವ್ರದ್ದು. ಸೊ CSK ವಿರುದ್ಧ ಹೇಗೆಲ್ಲ ಆಡಿದ್ರು RCBನೇ ವಿನ್ ಆಗ್ತಾರೆ. ಇವತ್ತು ಮಳೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ RCB ಹವಾ ಮಾತ್ರ ತುಂಬಾ ಇದೆ. ಇವತ್ತು CSK versus RCB ನಡೀತಾ ಇದೆ ಮ್ಯಾಚು, ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ನಮ್ದು ಯಾವತ್ತಿದ್ರು RCBಗೆ ಸಪೋರ್ಟು. ಸೊ ಇವತ್ತು CSK ಮತ್ತು RCB match ನಡೀತಾ ಇದೆ. ಸೊ ನಮಗೆ RCB ಫ್ಯಾನ್ಸ್ಗಳಿಗೆ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಸೊ ಒಂದು CSKನ ಈ ಸಲ ಸೋಲ್ಸಿ, ಅದಕ್ಕೂ ಒಂದು ಸ್ಟ್ರಾಟಜಿ ಬೇಕಾಗುತ್ತೆ. ಜಸ್ಟ್ ಸೋಲ್ಸಿದ್ರೆ ಆಗಲ್ಲ. ಸೊ ಅದಕ್ಕೂ ಒಂದು ಸ್ಟ್ರಾಟಜಿ ಮೇಲೆ ಪಾಯಿಂಟ್ಸ್ಗಳನ್ನ ಸ್ಕೋರ್ ಮಾಡಿದ್ರೆ ಮಾತ್ರ ನಾವು ಪ್ಲೇ ಆಫ್ ಹೋಗೋಕ್ಕಾಗೋದು. ಮತ್ತು ಇವತ್ತು ಮಳೆ ಬರುತ್ತೆ ಅಂತ ಹೇಳಿತ್ತು, ಆಗ ಆಲ್ರೆಡಿ ಮಳೆ ಬಂದು ನಿಂತು ಹೋಗಿದೆ. ಪ್ರಾಬಬ್ಲಿ ಬೇಡ್ಕೋತೀವಿ ದೇವ್ರ ಹತ್ರ, ಸಂಜೆ ಮಳೆ ಬರದೇ ಇರಲಿ ಅಂತ ಹೇಳಿ. RCBಗೆ ಆಲ್ರೆಡಿ ದಿನೇಶ್ ಕಾರ್ತಿಕ್ ಇದ್ದಾರೆ. ದಿನೇಶ್ ಕಾರ್ತಿಕ್ ಇದು ಲಾಸ್ಟ್ ಸೀಸನ್ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ಅವರು ಲಾಸ್ಟ್ ನೆಕ್ಸ್ಟ್ ಬರ್ತಾರೋ ಇಲ್ವೋ ಅಂತ ಹೇಳಿ. ಇದೊಂದು 3-4 ವರ್ಷದಿಂದನೂ ಸೇಮ್ ರೂಮರ್ಸು, ಅದು MS Dhoni retirement ತಗೊಳ್ತಾನೆ, ರಿಟೈರ್ಮೆಂಟ್ ತಗೊಳ್ತಾನೆ ಅಂತ. ಬಟ್ ಇನ್ನೂ ತಗೊಂಡಿಲ್ಲ. ನೆಕ್ಸ್ಟ್ ಈ ವರ್ಷನೂ ನೆಕ್ಸ್ಟ್ ವರ್ಷನೂ ತಗೋತಾರೆ ಅಂತ ನಮಗೆ ನಂಬಿಕೆ ಇಲ್ಲ. ಅಂಕಲ್ಗಳು ಯಾವತ್ತಿದ್ರು ಅಂಕಲ್ಗಳನ್ನೇ ಉಳಿಸ್ಕೋತಾರೆ, ಅಂಕಲ್ಗಳ ಮಕ್ಕಳು ಯಾವತ್ತಿದ್ರು ಅಂಕಲ್ಗಳನ್ನೇ ಉಳಿಸ್ಕೋತಾರೆ. ಸೊ ಆಡಿಸ್ಲಿ. ಬಟ್ ನನಗೆ ಮೊನ್ನೆ ಏನು ಅನ್ಸಿತ್ತು ಅಂತ ಅಂದರೆ, ಸೊ ಒಬ್ರು ಹೊಸ ಪ್ಲೇಯರ್ನ ಅವರು ಒಂದು ರನ್ ಹೊಡೆಯೋದಕ್ಕೆ ಬಿಡಲಿಲ್ಲ ಅವರು. ಸೊ ಅವ್ರೇನಂದ್ರೆ ಸೆಲ್ಫಿಶ್ ಆಗಿ ಅವರು ಇದನ್ನ ಮಾಡ್ತಾರೆ. ಅವರಿಂದ ಏನು ನಮ್ಮ RCBಗೆ ಏನು ಇದಾಗಲ್ಲ, ಎಫೆಕ್ಟ್ ಆಗಲ್ಲ. ನೆಕ್ಸ್ಟು RCB franchise ಅವರು ಒಳ್ಳೆ ಬೌಲರ್ಸ್ಗಳನ್ನ, ಒಳ್ಳೆ ಪ್ಲೇಯರ್ಸ್ಗಳನ್ನ ಹಾಕ್ಕೊಳ್ಳಿ ಅಂತ ಹೇಳ್ತೀವಿ. ಯಾಕಂದರೆ ಆಲ್ಮೋಸ್ಟ್ ನಾವು ಹೋಪ್ಸೇ ಬಿಟ್ಬಿಟ್ಟಿದ್ವಿ. ನಮ್ಮ RCB ಯಾವತ್ತಿದ್ರು ಹೋಪ್ಸ್ ಕ್ರಿಯೇಟ್ ಮಾಡೋದ್ರಲ್ಲಿ ಯಾವತ್ತೂ ಎತ್ತಿದ ಕೈ. ಸೊ ಹೋಪ್ಸ್ ಕ್ರಿಯೇಟ್ ಮಾಡಿದೆ, ಇದೇ ಥರನೇ ಹೋಗಲಿ, ಪ್ಲೇ ಆಫಿಗೆ ಹೋಗಲಿ, ಲಾಸ್ಟಲ್ಲಿ ಕಪ್ಪು RCBನೇ ಗೆಲ್ಲಿ ಅಂತ ಹೇಳಿ ಬೇಡ್ಕೋತೀವಿ. CSK ಇವತ್ತು ಮ್ಯಾಚ್ ಗೆಲ್ಲಲ್ಲ. ಈ CSK ಫ್ಯಾನ್ಸ್ಗಳು ಅವರು ಹೋಪ್ಸ್ಗಳನ್ನ ಬಿಟ್ಕೊಡಲ್ಲ. ನಾವು CSK ಫ್ಯಾನ್ಸ್ಗಳಿಗೆ ಉರ್ಸೋದು ಬಿಡಲ್ಲ. ಮತ್ತು ಏನು ಹೇಳಿ, CSK GSK ಯಾಕೆ? ಸೊ ಈ ಸಲ ಕಪ್ ನಮ್ಮದೇ. ನಮ್ಗೆ ಅಷ್ಟಿದ್ರೆ ದೇವ್ರು ಒಳ್ಳೇದು ಮಾಡ್ತಾನೆ, ಇನ್ನೇನು ಬೇಕು ಹೇಳಿ.
RCBನ ಬೆಂಗಳೂರಿಗೆ ಗೆಲ್ಲಬೇಕು, IPL first ಬರಬೇಕು. ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಶಿಪ್ಪಲ್ಲಿ ಅವರೇ ಗೆಲ್ಲಬೇಕು, 100% ಅವರೇ ಗೆಲ್ಲೋದು.
ಗೆಲ್ಬೇಕು, ಅವರೇ ಗೆಲ್ಬೇಕು.
CSK ಏನು ಹೇಳ್ತೀರಾ?
CSK ಅವರು ಇಲ್ಲ, ಅವ್ರು ಗೆದ್ದಿದ್ದಾರಲ್ಲ, 3-4 ಸಲ ಗೆದ್ದಿದ್ದಾರಲ್ಲ ಸರ್, ಒಂದು ಚಾನ್ಸ್ ಬಿಟ್ಕೊಡ್ಲಿ ಬಿಡಿ. 3-4 ಸಲ ಗೆದ್ದಿದ್ದಾರಲ್ಲ CSK, ಒಂದು ಚಾನ್ಸ್ ಬಿಟ್ಕೊಡ್ಲಿ ಬಿಡಿ.
ಧೋನಿ ಅವರು ಲಾಸ್ಟ್ ಟೈಮ್ ರಿಟೈರ್ಮೆಂಟ್ ಅಂತಾರೆ, ಈ ಸಲಿನೂ ಹಂಗೆ ಅಂತ ಇದ್ದಾರೆ, ಏನಂತ?
ರಿಟೈರ್ಮೆಂಟ್ ಆಗ್ತಾ ಇರ್ತದೆ ಅವ್ರಿಗೆ, ಅನುಕೂಲ ಆಗಿದೆ, ತೊಂದರೆ ಇಲ್ಲ. ಅವರು ಈಗ RCBಗೆ ಬಿಟ್ಕೊಡ್ಲಿ ಕಪ್ಪು ಬಿಡಿ, RCBನೇ ಗೆಲ್ಲಿ, 100% RCBನೇ ಗೆಲ್ಲಿ.
RCBನೇ ಗೆಲ್ಲಿ,
ಆಗ CSK ಆಗಿದ್ದಾರೆ, 3 ಸಲ ಗೆದ್ದಿದ್ದಾರಲ್ಲ ಸರ್ ಕಪ್ ಅವರು.
ಅವರೇ ಗೆಲ್ಬೇಕು.
ಅವರು ಚೆನ್ನಾಗಿ ಒಳ್ಳೆ ಪ್ಲೇಯರ್ ಅವರು.
CSK 3 ಸಲ ಹೊಡೆದಿದ್ದಲ್ಲ, IPL ಹೊಡೆದಿದ್ದಾರಲ್ಲ.
ಈ ಸಲ ಬೆಂಗಳೂರು ಬಿಟ್ಕೊಡ್ಲಿ ಅಂತ.
ಈ ಸರಿ ಬೆಂಗಳೂರು ಬಿಟ್ಕೊಳ್ಳಿ ಬಿಡಿ.
ಇವತ್ತು RCB ಮತ್ತೆ CSK match ನಡೀತಾ ಇದೆ. ನಿಮ್ ಸಪೋರ್ಟು ಯಾರಿಗೆ?
RCBಗೆ ಸಪೋರ್ಟ್.
ಯಾಕೆ RCB, CSK ಇಲ್ವಾ?
ಇಲ್ಲ, RCB ಅವರು ಒಂದು ಸಲನೂ ಗೆದ್ದಿಲ್ಲ. ನಮ್ಮ ಬೆಂಗಳೂರವರು ಒಂದು ಕಪ್ಪಾದರೂ ಬರಲೇಬೇಕು. ಅದು ನಮ್ಮ ಭಾಳ ಆಸೆ, ನಮ್ಮ ಬೆಂಗಳೂರು ಜನರದ್ದು ಒಂದು ಆಸೆ. ಒಂದು ಸಲ ಆದರೂ ಕಪ್, IPL cup ಗೆಲ್ಲೇಬೇಕು. ಈ ಸಲ ಆದರೂ ಗೆಲ್ಲಿ. ಈ ಸಲ ಸ್ವಲ್ಪ ಚೆನ್ನಾಗಿ ಆಡ್ತಾ ಇದ್ದಾರೆ. ಲಾಸ್ಟ್ 4 ಮ್ಯಾಚ್ ಗೆದ್ದಿದ್ದಾರೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಟೀಮ್ ಒಂದು ಸ್ಟ್ಯಾಂಡರ್ಡಾಗಿ ಒಂದು ಕನ್ಸಿಸ್ಟೆನ್ಸಿ ಇದೆ ಟೀಮಲ್ಲಿ. ಸೊ ಹಂಗಾಗಿ ಒಂದು ಪಾಸಿಟಿವ್ ಹೋಪ್ ಇಟ್ಕೊಳ್ಳೋಣ, ಬೆಂಗಳೂರು ಗೆಲ್ಲೇಬೇಕು RCB. First of all ನಮ್ಮದು ಒಂಥರ ಈ ನಮ್ಮ ಬೆಂಗಳೂರು, ಸೊ ನಮ್ಮ ಟೀಮು ಅನ್ನೋ ಒಂದು ಇದಿದೆ. ಸೊ ಹಂಗಾಗಿ RCB ಬರಲೇಬೇಕು.
ತುಂಬಾ ಬೆಸ್ಟ್ ಅಂದ್ರೆ ಯಾರು ಇಷ್ಟ RCB ಟೀಮಲ್ಲಿ?
ಟೀಮಲ್ಲಿ ಕೊಹ್ಲಿ ಒಬ್ಬರಿದ್ದಾರೆ. ಆಮೇಲೆ ಓವರ್ ಆಲ್ ಟೀಮ್ ಪರ್ಫಾರ್ಮೆನ್ಸ್ ಭಾಳ ಚೆನ್ನಾಗಿದೆ. ಟೀಮ್ ಟಾಪ್ ಆರ್ಡರಿಂದ ಲಾಸ್ಟ್ ಆರ್ಡರ್ವರೆಗೂ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಹಂಗಾಗಿ ಈ ಸಲ ಅವರು ಹಾರ್ಡ್ ವರ್ಕ್ಗಾದರೂ ಈ ಸಲ ಕಪ್ ಕೊಡಲೇಬೇಕು ಅವರು.
ಈ ಸಲಿನೂ CSK ಇಂದ ಧೋನಿ ಅವರು ಲಾಸ್ಟ್ ಅಂತ ಇದ್ದಾರೆ, ರಿಟೈರ್ಮೆಂಟ್ ತಗೋತೀನಿ ಅಂತ ಇದ್ದಾರೆ, ಪ್ರತಿ ವರ್ಷನೂ ಹೇಳ್ತಾ ಇದ್ದಾರೆ.
ಅವ್ರು ತೊಗೊಂಡ್ರೆ ಒಳ್ಳೇದು, because age ಆಗಿದೆ, ಈಸ್ ತುಂಬ ಟಯರ್ಡಾಗಿ ಕಾಣಿಸ್ತಾ ಇದ್ದಾರೆ. ಆ ಪರ್ಫಾರ್ಮೆನ್ಸಲ್ಲೂ ಸ್ವಲ್ಪ ಡೌನ್ ಆಗಿದೆ. ಸೊ ಹಂಗಾಗಿ ಅವರು ರಿಟೈರ್ ತೊಗೊಂಡ್ರೆ ಒಳ್ಳೇದು. ಏಜ್ ಬೇರೆ ತುಂಬ ಆಗಿದೆ, ಈ should retire. ಈ ಸಲ RCB ಅವರು ಟಫ್ ಫೈಟ್ ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ today's match definitely will be very ಒಂಥರ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಥರ ಇರುತ್ತೆ ಈ ಸಲ, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡೋಣ ರಿಸಲ್ಟ್ ಏನು ಬರುತ್ತೆ ನೋಡೋಣ. ಬಟ್ ಡೆಫಿನೆಟ್ಲಿ ನನಗಂತೂ RCB ಮೇಲೆ ಭಾಳ ಪಾಯಿಂಟ್ಸ್ ಇದೆ, ಭಾಳ ಹೋಪ್ಸ್ ಇದೆ.
CSK ಮತ್ತೆ RCB match ನಡೀತಾ ಇದೆ.
ಹೌದು, RCB sir.
ನೀವು ಯಾರು ಸಪೋರ್ಟು? ಯಾಕೆ ಸರ್ RCBನೇ?
ಏನೇ ಮಾಡಿದ್ರು RCB. 10 ಸಲ ಸೋತ್ರು RCBನೇ, 100 ಸಲ ಸೋತ್ರು RCBನೇ. ಈ ಸಲ ಗೆದ್ದೇ ಗೆಲ್ತೀವಿ, ಈ ಸಲ ಕಪ್ ನಮ್ಮದೇ.
CSKಗೆ ಏನು ಹೇಳ್ತೀರಾ ಸರ್?
ಸರ್, CSK ಅಲ್ಲ, ಯಾವ ಟೀಮ್ ಬಂದ್ರೂ RCB ಇವತ್ತು ಸೋಲ್ಸೋದೇನೆ. ಇವತ್ತು 18th May, Virat Kohli 18 number, jersey number 18, 100% RCBನೇ ಗೆಲ್ಲೋದು ಇವತ್ತು.
MS Dhoni ಅವರು ಲಾಸ್ಟ್ ವರ್ಷನೂ ರಿಟೈರ್ಮೆಂಟ್ ಅಂದ್ರು, ಈ ವರ್ಷನೂ ರಿಟೈರ್ಮೆಂಟ್ ಅಂದ್ರು, ಇದನ್ನ ತಿರ್ಗಾ ಮುಂದಿನ ವರ್ಷನೂ ಆಗ್ಬೋದು. ಸೊ ಈಗಾದ್ರೆ CSK ಏನು, RCB ಕತೆ ಏನು ಅಂತ?
ಸರ್, RCBಗೆ ಏನು ಡಿಫ್ರೆನ್ಸ್ ಏನೂ ಇಲ್ಲ. CSKಗೆ ಡಿಫ್ರೆನ್ಸ್ ಆಗ್ಬೋದು, RCBಗೆ ಏನು ಡಿಫ್ರೆನ್ಸ್ ಇಲ್ಲ ಸರ್. RCB ಫ್ಯಾನ್ಸ್ಗೆ ನಾನೇನು ಹೇಳೋದಿಲ್ಲ, ಎಲ್ಲರೂ ಇವತ್ತು TV ಮುಂದೆ ಇರ್ತಾರೆ, ಇಲ್ಲ ಸ್ಟೇಡಿಯಮಲ್ಲಿ ಇರ್ತಾರೆ. ಇವತ್ತು 100% RCBನೇ ಗೆಲ್ಲೋದು.
CSKಗೆ ಏನು ಹೇಳ್ತೀರಾ? ಒಂದು ಟಾಂಗ್ ಆದ್ರೂ ಕೊಡಿ, ಇಲ್ಲ ಏನಾದರೂ ಕಿವಿ ಮಾತಾದ್ರೂ ಹೇಳಿ. CSKಗೆ ಏನು ಹೇಳ್ತೀರಾ?
ಸರ್, ಅವ್ರು 2 ವರ್ಷ ಎಲ್ಲೋಗಿದ್ರು ಅಂತ ತಿಳ್ಕೊಳ್ರಿ ಸಾಕು. ಅದೊಂದು ತಿಳ್ಕೊಂಡು ಹೇಳ್ರಿ, 2 ವರ್ಷ ಎಲ್ಲೋಗಿದ್ರು ಅಂತ. ಆಮೇಲೆ ನೆಕ್ಸ್ಟ್ ಆನ್ಸರ್ ಎಲ್ಲ ನಮ್ಮವರೇ ಕೊಡ್ತಾರೆ RCB ಅನ್ಸ್.